ಇದು ಸಾಕ್ಷಾತ್ ಪರಬ್ರಹ್ಮ ಅಂತೇಳಿ ನಮ್ಮ ಭಾರತ ದೇಶದ ಒಂದು ವಾಕ್ಯ ಇದೆ. ಅಂಥ ಒಂದು ಸಂದರ್ಭದೊಳಗೆ ಈಗ ಗದಗಿನ ಎ ಎಸ್ ಎಸ್ ಕಾಲೇಜ್ ಪ್ರಸಿದ್ಧವಾದ ಒಂದು ಕಾಲೇಜ್ನಲ್ಲಿ ಪ್ರಿನ್ಸಿಪಾಲ್ರು ಇಲ್ಲೇ ವಿದ್ಯಾರ್ಥಿಗಳು ನಾವು ಬೇರೆ ಕಾಲೇಜ್ಗೆ ನಾವು ಹೋಗ್ತಾ ಇದ್ದೇವೆ, ನಮಗೆ ಟಿ ಸಿ ಕೊಡಿ ಅಂತ ಕೇಳಿದಾಗ ಇಲ್ಲಿಯ ಪ್ರಿನ್ಸಿಪಾಲ್ರು ಅವ್ರಿಗೆ ದುಡ್ಡಿನ ಬೇಡಿಕೆನ ಇಡ್ತಾ ಇದ್ದಾರೆ. ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ ಕೊಡು, ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡು, ನಾನು ಈ ಕೂಡಲೇ ನಿನಗೆ ಸಹಿ ಮಾಡಿ ಕೊಡ್ತೇನೆ ಅನ್ನುವಂಥ ಒಂದು ಅವ್ರಿಗೆ ಒಂದು ದುಡ್ಡಿನ ಒಂದು ದುಡ್ಡು ಕೇಳ್ತಾ ಇದ್ದಾರೆ. ಮತ್ತು ನೀನು ದುಡ್ಡು ಕೊಡದೇ ಇದ್ದರೆ ನಿನ್ನ ನೀನು ಆ ಕಾಲೇಜಲ್ಲೂ ಕಲಿಬಾರ್ದು, ಈ ಕಾಲೇಜಲ್ಲೂ ಕಲಿಬಾರ್ದು, ಆ ರೀತಿ ನಾನು ಮಾಡಿಡ್ತೀನಿ ಅಂತೇಳಿ ಒಂದು ಏನು ಭಯನೂ ಕೂಡ ಹಾಕ್ತಾ ಇದ್ದಾರೆ. ಆ ಮಾದರಿ ಆಗಬೇಕಾಗಿದ್ದ ಮಾದರಿ ಆಗಬೇಕಾಗಿರ್ತಕ್ಕಂಥ ಗುರುಗಳು ಇವತ್ತು ಮಾರಕವಾಗ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಕನ್ವಿನ್ಸ್ ಮಾಡಬೇಕಿತ್ತು, ನೀನು ಈ ಕಾಲೇಜ್ ಕಲಿಯಪ್ಪ ಅಂತೇಳಿ ಅವ್ರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡಬೇಕು. ಅದು ಬಿಟ್ಟು ದುಡ್ಡು ಕೇಳೋದು ಮತ್ತು ನಿನ್ನ ಕಾ ನೀ ಎಲ್ಲೂ ಕೂಡ ಕಾಲೇಜ್ ಕಲಿಯುವಂಗೆ ನಿನಗೆ ಮಾಡಿಡ್ತೀನಿ ಅಂತೇಳಿ ಭಯ ಹಾಕುವಂಥದ್ದು ಏನಿದು? ನೀವು ಗುರುಗಳಾಗಿ ಈ ರೀತಿ ಮಕ್ಕಳಿಗೆ ನೀವು ಒಂದು ಭಯ ಬೀಳಿಸುವಂಥ ಭಯ ಭಯ ಬೀಳಿಸುವಂಥ ರೀತಿ ನಡ್ಕೊಂಡ್ರೆ ಹೇಗೆ ಮುಂದೆ ವಿದ್ಯಾರ್ಥಿಗಳು ಕಾಲೇಜ್ ಹೇಗೆ ಕಲಿಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ಇವತ್ತು ನಮಗೆ ಕಾಡ್ತಾ ಇದೆ. ಟಿ ಸಿ ಕೇಳುವಂಥದ್ದು ಅವ್ರ ಹಕ್ಕು, ಕೊಡುವಂಥದ್ದು ನಿಮ್ಮ ಕರ್ತವ್ಯ. ಅದನ್ನು ನೀವು ಕೊಡದೆ ದುಡ್ಡಿನ ಆವೇಶ ಇಡ್ತೀರಿ ಅಂದರೆ ಇದು ನಿಜವಾಗ್ಲೂ ಸರಿಯಲ್ಲ. ಅದಕ್ಕೆ ನಾನು ಸಂಬಂಧಪಟ್ಟ ಶಿಕ್ಷಣ ಸಚಿವರಿಗೆ, ಶಿಕ್ಷಣ ಇಲಾಖೆಗೆ ಮತ್ತು ಎ ಎಸ್ ಎಸ್ ಕಾಲೇಜಿನ ಸಂಬಂಧಪಟ್ಟ ಆಡಳಿತ ಮಂಡಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಈ ಕೂಡಲೇ ಆ ಪ್ರಿನ್ಸಿಪಾಲ್ರನ್ನ ಈ ಕಾಲೇಜಿನಿಂದ ತಾವು ಗಡಿ ಅವ್ರನ್ನ ತೆಗೆದಾಕಬೇಕು, ವಜಾ ಮಾಡ್ಬೇಕಂತೇಳಿ ಈ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ. ಮತ್ತು ಆ ಮಕ್ಕಳು ಯಾರು ಟಿ ಸಿ ಕೇಳಿದಾರೋ ಅವರೆಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಟಿ ಸಿ ಕೊಡಬೇಕು. ಆ ಒಂದು ಪ್ರಿನ್ಸಿಪಾಲ್ ವಿರುದ್ಧ ಸೂಕ್ತ ಕ್ರಮ ತಗೋಬೇಕಂತೇಳಿ ಈ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಈಗ ಅವ್ರಿಗೆ ಫೀಸ್ ತುಂಬಿಲ್ಲ, ಯಾಕೆ ಅಮೌಂಟ್ ಹತ್ತು ಸಾವಿರ ಎಕ್ಸ್ಟ್ರಾ ಯಾಕೆ ಕೇಳ್ತಾ ಇದ್ದಾರೆ?
ಸರ್? ಇವರು ಸರ್ ವಿದ್ಯಾರ್ಥಿಗಳು ಸಂಪೂರ್ಣ ಫೀಸ್ ತುಂಬ್ಯಾರ ಸರ್, ಅವ್ರ ಹತ್ರ ಇದೆ ಡಾಕ್ಯುಮೆಂಟ್ಸ್ ಇದೆ, ಫೀಸ್ ತುಂಬ್ಯಾರ. ಅವರು ಬೇರೆ ಕಾಲೇಜ್ಗೆ ಏನೋ ಒಂದು ಅನಾನುಕೂಲದಿಂದ ಬೇರೆ ಕಾಲೇಜ್ಗೆ ನಾವು ಹೋಗ್ತೀವಿ, ನಮಗೆ ಟಿ ಸಿ ಕೊಡಿ ಅಂತ ಕೇಳಿದಾರೆ ಸರ್, ಏನು ತಪ್ಪಿಲ್ಲ. ಅದನ್ನು ಇವರು ಹತ್ತು ಸಾವಿರ ತೊಗೊಂಬ ಅಂತೇಳಿ ಆ ವಿಡಿಯೋದಲ್ಲಿ ಇದೆ ಸರ್, ಹತ್ತು ಸಾವಿರ ರೂಪಾಯಿ ತೊಗೊಂಬ, ನಿನಗೆ ನಾನು ಈಗ ಸದ್ಯ ಸಹಿ ಮಾಡಿಕೊಡ್ತೀನಿ ಅಂತ ಅಂತಾರೆ. ಅಂದ್ರೆ ಏನಿದ್ರ ಅರ್ಥ? ಆ ಗುರುಗಳು ಮಕ್ಕಳಿಗೆ ಮಾದರಿ ಆಗಬೇಕು ಅಂದ್ರೆ ಮಾರಕವಾಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶಿಕ್ಷಣ ಸಚಿವರಿಗೆ ಮತ್ತು ಈ ಕಾಲೇಜಿಗೆ ಸಂಬಂಧಪಟ್ಟ ಆಡಳಿತ ಮಂಡಳಿಗೆ ನಾನು ಆಗ್ರಹ ಮಾಡ್ತೇನೆ. ಕೂಡಲೇ ಅವ್ರನ್ನ ಇಲ್ಲಿಂದ ವಜಾಗೊಳಿಸ್ಬೇಕಂತ ಈ ಮುಖಾಂತರ ಆಗ್ರಹ ಮಾಡ್ತೇನೆ. ಒಂದು ವೇಳೆ ತಾವು ಸೂಕ್ತ ಕ್ರಮ ತಗೋದೇ ಇದ್ರೆ ನಾವು ಮತ್ತೆ ಇಲ್ಲಿ ಒಂದು ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆನ ಕೊಡ್ತಾ ಇದ್ದೇನೆ. ಬಾಬು ಬಾಕ್ಲೆ.